Vinod Raj ಊರು ಸೋಲದೇವನಹಳ್ಳಿ, ವೃತ್ತಿ ಸಮಗ್ರ ಕೃಷಿ, ಪ್ರವೃತ್ತಿ ಚಿತ್ರೋದ್ಯಮ. vinod Raj ಈಗ ಏನು ಮಾಡುತ್ತಿದ್ದಾರೆ? ಈ ಪ್ರಶ್ನೆಗೆ ಉತ್ತರ, ಈಗ vinod Raj ಕೃಷಿ ಮಾಡುತ್ತಿದ್ದಾರೆ, ರೈತನಾಗಿ ಬದುಕು ಸಾಗಿಸುತ್ತಿದ್ದಾರೆ. ಹೌದು, ಬೆಂಗಳೂರು ಹೊರವಲಯದ ನೆಲಮಂಗಲದ ಬಳಿಯ ಸೋಲದೇವನಹಳ್ಳಿಯಲ್ಲಿ vinod Raj ತೋಟ ಮಾಡಿಕೊಂಡಿದ್ದಾರೆ. ಸುಮಾರು 7.5 ಎಕರೆ ಇರುವ ಲೀಲಾವತಿ ಫಾರಂನಲ್ಲಿ ಏನುಂಟು ಏನಿಲ್ಲ. ಇಲ್ಲಿ ಅವರು ಇಂತಹದ್ದನ್ನು ಬೆಳೆದಿಲ್ಲ ಎಂದು ಹೇಳುವಂತಿಲ್ಲ. ಜಸ್ಟ್ 15ರಿಂದ 20 ವರ್ಷಗಳ ಹಿಂದೆ vinod Raj ಲೀಲಾವತಿಯವರು ಇಲ್ಲಿಗೆ ಬರುವ ಮೊದಲು ಇದು ಏನೂ ಬೆಳೆಯದ ಬರಡು ಭೂಮಿಯಂತೆ ಇತ್ತು. ಆದರೆ ತಮ್ಮ ಶ್ರಮದಿಂದಾಗಿ vinod Raj ಈ ಭೂಮಿಯನ್ನು ನಂದನವನವನ್ನಾಗಿ ಪರಿವರ್ತಿಸಿದ್ದಾರೆ. ಬಾಳೆ, ತೆಂಗಿನ ಮರಗಳು ನಳನಳಿಸುತ್ತಿವೆ. ವರ್ಷ ಪೂರ್ತಿ ಒಂದೊಂದು ಋತುಮಾನದಲ್ಲಿ ಮಾತ್ರ ಬೆಳೆಯುವ 10ರಿಂದ 15 ಜಾತಿಯ